ಮಹಾರಾಷ್ಟ್ರದಿಂದ ಭೀಮಾನದಿಗೆ ನೀರು ಹರಿಸುವ ಸಂಬಂಧ ನಿಯೋಗವು ನೀರಾವರಿ ಸಚಿವರಿಗೆ ಭೇಟಿ ಮಾಡುವ ಸಲುವಾಗಿ ಇದೇ ಜೂನ್ 3ರಂದು ಸಮಯ ನಿಗದಿಯಾಗಿದ್ದರಿಂದ ನಮ್ಮನ್ನು ಸ್ಪಂದಿಸಿ ಮಹಾರಾಷ್ಟ್ರದ ಸರ್ಕಾರದಿಂದ ನೀರು ಹಂಚಿಕೆ ವಿಚಾರ ಮಾಡಿ ನಮಗೆ ನ್ಯಾಯ ಒದಗಿಸಿಕೊಡ್ತಾರೆ ಎಂದು ನಂಬಿಕೆ ಇಟ್ಟು ವಿಜಯಪುರ, kalburgi ಹಾಗೂ ಯಾದಗಿರಿ ಜಿಲ್ಲೆಯ ಪಕ್ಷದ ಮುಖಂಡರುಗಳು ಮತ್ತು ರೈತರು ಸೇರಿಕೊಂಡು ನಿಯೋಗ ಹೊರಟಿದ್ದೇವೆ ಎಂದು ನಿಯೋಗ ಹೋಗುವುದರ ಕುರಿತು ಜಾತ್ಯತೀತ ಜನತಾದಳ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ರಾಜ್ಕುಮಾರ್ ಬಡ್ದಾಳ್ ತಿಳಿಸಿದ್ದಾರೆ.
ನಮ್ಮ kalburgi ಜಿಲ್ಲೆಯ ಮತ್ತು ಬಿಜಾಪುರ ಜಿಲ್ಲೆಯ, ಯಾದಗಿರಿ ಜಿಲ್ಲೆಯ ಜೀವನಾಡಿಯಾದಂಥ ಭೀಮಾ ನದಿಗೆ ನಮ್ಮ ಹಂಚಿಕೆ ಪ್ರಕಾರ ತೀರ್ಪಿನ ಬಚಾವತ ತೀರ್ಪಿನ ಪ್ರಕಾರ ನಮಗೆ ಪಾಲು ಬರಬೇಕಾಗಿತ್ತು. ಇನ್ನೂ ಕೂಡ ನಾವು ಸುಮಾರು 6-7 ವರ್ಷಗಳಿಂದ ಹೋರಾಟ ಮಾಡ್ಕೋತ ಬಂದರೂ ಕೂಡ ಸರ್ಕಾರಗಳು ಕ್ಯಾರೆ ಅನ್ನೋದಿರುವುದರಿಂದ ನಾವು ಇವತ್ತು JDS ಪಕ್ಷದ ವತಿಯಿಂದ ಬಿಜಾಪುರ ಜಿಲ್ಲೆಯ JDS ಪಕ್ಷದ ಮುಖಂಡರುಗಳು ಮತ್ತು ರೈತರು, kalburgi ಜಿಲ್ಲೆಯ ರೈತರು ಮತ್ತು JDS ಪಕ್ಷದ ಮುಖಂಡರು ಮತ್ತು ಯಾದಗಿರಿ ಜಿಲ್ಲೆಯ JDS ಪಕ್ಷದ ಶಾಸಕರ ನೇತೃತ್ವದಲ್ಲಿ ಅಲ್ಲಿನ ರೈತರು ಮತ್ತು ಪಕ್ಷದ ಕಾರ್ಯಕರ್ತರು ಒಳಗೊಂಡಂತೆ ನಾವು ಹೋದ ತಿಂಗಳು 3ನೇ ತಾರೀಕಿಗೆ ಜಲಸಂಪನ್ಮೂಲ ಸಚಿವರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ. ನಮಗೆ ನಿಮ್ಮ ಜೊತೆ ಮತ್ತು ಚರ್ಚೆ ಮಾಡಲು ಭೀಮಾ ನದಿ ಬಗ್ಗೆ ನಿಮ್ಮನ್ನು ಗಮನ ಸರಿಸಲು ನಮಗೆ ಕಾಲಾವಕಾಶ ಕೊಡ್ರಿ ಅಂತಂದಾಗ ನಮ್ಮ ಸಚಿವಾಲಯದಿಂದ ಮೌಖಿಕವಾಗಿ 3/6/2025ರಂದು ತಾವು ಬನ್ನಿ, ತಮಗೆ ಸಮಯ ಕೊಟ್ಟು ಅದನ್ನು ತೀರ್ಮಾನ ಮಾಡೋಣ ಅಂತೇಳಿ ಕರೆದಿದ್ದಾರೆ. ನಾವೇನು ಕೇಳ್ತಾ ಇದ್ದೀವಿ ಅಂತಂದರೆ, ಇಲ್ಲಿನ ಶಾಸಕರು ನಮ್ಮಿಂದ ಓಟ್ ತೊಗೊಂಡು ಹೋದ ಶಾಸಕರಿಗೆ ಮನವಿ ಮಾಡಿದೀವಿ ನಾವು. ಏನಂತ ಮನವಿ ಸರ್, ನಮಗೆ ಜಲಸಂಪನ್ಮೂಲ ಸಚಿವರಿಗೆ ಭೇಟಿ ಮಾಡಿಕೊಳ್ಳಿ. 6 ಶಾಸಕರಿಗೆ ಕೂಡ, ಪ್ರಿಯಾಂಕಾ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ, ಶರಣಪ್ರಕಾಶ್ ಪಾಟೀಲರಿಗೂ ಕೊಟ್ಟಿವಿ, ಅಫಜಲ್ಪುರದ ಎಂ.ಒ. ಪಾಟೀಲರಿಗೂ ಕೊಟ್ಟಿವಿ, ಅಲ್ಲಂ ಪ್ರಭು ಪಾಟೀಲ್ ಸಾಹೇಬ್ರಿಗೂ ಕೂಡ ಕೊಟ್ಟಿವಿ. ಒಂದು ಒಂದು ಮನುಷ್ಯತ್ವ ಒಂದು ಏನಪ್ಪ ಲೆಟ್ರ್ ಕೊಟ್ಟರೆ ಸಚಿವರನ್ನು ಭೇಟಿ ಮಾಡ್ಲಿಕ್ಕೆ ನನಗೆ ಫೋನ್ ಕೂಡ ಮೌಖಿಕವಾಗಿ ಫೋನ್ ಮಾಡಲಿಲ್ಲ, ಸಚಿವಾಲಯದಿಂದ ಲೆಟ್ರು ಕೂಡ ಬರಲಿಲ್ಲ. ನಾವು ಕೇಳೋದೇನಂತಂದರೆ, ನೀವು ನಮ್ಮಿಂದ ಓಡ್ ತೊಗೊಂಡವರು, ನಮ್ಮ ಬಗ್ಗೆ ಇರುವಂಥ ಕಾಳಜಿ ಇರುವಂಥ ನೀವುಗಳು ಈ ಕೆಲಸ ಮಾಡಬೇಕಾಗಿತ್ತು. ಸುಮಾರು 6-7 ವರ್ಷಗಳಿಂದ ನಾವು ಭೀಮಾ ನದಿ ನಮ್ಮ ಪಾಲು ಕೇಳ್ತಾ ಇದ್ದೀವಿ. ಇದಕ್ಕೆ ಸರ್ಕಾರಕ್ಕೆ ಸರಮಾಲೆ. ಇವತ್ತು ಕಲಬುರಗಿಯಲ್ಲಿ ತಿಮ್ಮಾಪುರ ವೃತ್ತದಿಂದ DC ಕಚೇರಿವರೆಗೂ ಉರುಳು ಸೇವೆ ಮಾಡಿದ್ವಿ, ನಮ್ಮ ನೀರು ಕೊಡ್ರಿ, ನಮ್ಮ ಪಾಲ ಕೊಡ್ರಿ ಅಂತೇಳಿ. ಅಫ್ಜಲ್ಪುರದಲ್ಲಿ ಉಪವಾಸ ಸತ್ಯಾಗ್ರಹಗಳನ್ನು ಮಾಡಿದೀವಿ, ಭೀಮಾ ನದಿ ದಡದಲ್ಲಿ ಕೂತ್ಕೊಂಡು. ಆದರೂ ಕೂಡ ನಮಗೆ ನಾವೊಂದು ಸಮಸ್ಯೆಗೆ ಇತ್ಯರ್ಥ ಆಗಿಲ್ಲ. ಅದಕ್ಕೆ ಕೊನೆಯದಾಗಿ ನಾವು ಸಚಿವರನ್ನು, ಜಲಸಂಪನ್ಮೂಲ ನೀರಾವರಿ ಸಚಿವರನ್ನು ಭೇಟಿ ಮಾಡಲು ಹೊರಟಿದ್ದೀವಿ. 3ನೇ ತಾರೀಕಿಗೆ ನಮಗೆ ಸಮಯ ಕೊಟ್ಟರೆ ಸುಮಾರು 100-150 ಜನ ನಾವು ರೈತರು ಮತ್ತು ಪಕ್ಷ ಮುಖಂಡರು ಕೂಡ ಸಚಿವರನ್ನು ಭೇಟಿ ಮಾಡಿ ಬಂದು ಒಂದು ವೇಳೆ ನಮಗೆ ಒಂದು 15 ದಿನ 20 ದಿವಸ ಟೈಮ್ ಕೊಡ್ತೀವಿ ಅವರಿಗೆ. ಒಂದು ನಮ್ಮ ತೀರ್ಮಾನಕ್ಕೆ ಬದ್ಧರಾಗಿ ನಮಗೆ ಬಾಂಡ್ ಮುಖಾಂತರ ಅಗ್ರಿಮೆಂಟ್, ಎರಡೂ ಸರ್ಕಾರಗಳು ಅಗ್ರಿಮೆಂಟ್ ಮಾಡಿಕೊಂಡು ನಮಗೆ ಪ್ರತಿ ವರ್ಷ ಬೇಸಿಗೆ ಕಾಲದಲ್ಲಿ 15 TMC ನೀರು ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾವೇರಿ ಯಾವ ಥರ ಹೋರಾಟ ನಡೀತದೆ ಕಾವೇರಿ ನದಿಗಾಗಿ, ಆ ಥರ ಕಲಬುರಗಿಯಲ್ಲಿ, ಬಿಜಾಪುರಲ್ಲಿ, ಯಾದಗಿರಿಯಲ್ಲಿ ನಡೀತದೆ ಅಂತೇಳಿ.